ಈಗ ರಾಜಕೀಯವಾಗಿ ಇವತ್ತು ವಿರೋಧ ಪಕ್ಷದ ಕೈವಾಡವಿದೆ ಅಂತ ನಮ್ಮ ಅನುಮಾನ ಕೂಡ ವ್ಯಕ್ತ ಆಗ್ತಿದೆ. ಮತ್ತು ಅದರಲ್ಲಿ ಈಗಾಗಲೇ ತಾವು ನೋಡಿರ್ಬೋದು, ಇವತ್ತು ಇರ್ಬೋದು, ಇವತ್ತು ತಾವು ಹೊಂದಾಣಿಕೆ ರಾಜಕೀಯವನ್ನು ಮಾಡಿಕೊಂಡು ಇವತ್ತು ಜನಾರ್ದನ್ ರೆಡ್ಡಿಯವರನ್ನು ಸೋಲಿಸಲಿಕ್ಕೆ ಕುತಂತ್ರ ಕೂಡ ಮಾಡಿದರು ಕಳೆದ ಒಂದು ಚುನಾವಣೆಯಲ್ಲಿ. ಎಲ್ಲ ಶಕ್ತಿಗಳು ಮೀರಿ ಇವತ್ತು ಮತದಾರ ಪ್ರಭುಗಳು ಇವತ್ತು ಇವರ ಅಭಿವೃದ್ಧಿಯ, ಈ ಹಿಂದೆ ಇವರು ಸಚಿವರಾಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿಯನ್ನು ನೋಡಿ ಇವತ್ತು ಗಂಗಾವತಿ ಕೂಡ ಅಭಿವೃದ್ಧಿ ಆಗುತ್ತೆ, ನಮ್ಮ ಅಂಜನಾದ್ರಿ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಒಂದು ಆಶಯದಿಂದ ಇವತ್ತು ಅವರನ್ನು ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸ್ಪಂದಿಸುವಂತೆ ಅವರು ಕೂಡ ಇವತ್ತು ಅಭಿವೃದ್ಧಿಗೋಸ್ಕರನೇ ಇವತ್ತು ಗಂಗಾವತಿಯಲ್ಲಿ ಯಾವುದೇ ವೈಯಕ್ತಿಕ ಮಾಲೀಕರು ಅಂತಂದ್ರೆ ಅದಕ್ಕೆ ಯಾವುದೇ ವ್ಯಕ್ತಿಗಳು ಮಾಲೀಕರಿಲ್ಲ. ಆದರೆ ಕಳೆದ ಆ ಒಂದು ಸರ್ಕಾರದ ಅವಧಿಯಲ್ಲಿ ಪಂಪಾಸರೋವರದ ಅಭಿವೃದ್ಧಿಗೋಸ್ಕರ ಶ್ರೀರಾಮುಲುರವರು ಅಲ್ಲಿ ಬಂದು ಭೇಟಿ ಕೊಟ್ಟಾಗ, ಸಚಿವರಾಗಿ ಕೂಡ ಆಗಿದ್ದರು ಅವರು. ಅವರು ಭೇಟಿ ಕೊಟ್ಟಾಗ ಅಲ್ಲಿ ಮತ್ತೆ ಹೆಚ್ಚಿನ ದಿನ ಮತ್ತು ಅಭಿವೃದ್ಧಿಗೋಸ್ಕರ ಅಲ್ಲಿ ಕಾಲ ಕಳೆದು ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚೆ ಮಾಡಲಿಕ್ಕೆ ತಾತ್ಕಾಲಿಕ ಒಂದು ಕುಟೀರವನ್ನು ನಿರ್ಮಿಸಿದ್ರು. ಆ ಕುಟೀರವನ್ನೇ ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ಸರ್ ಅವರವರು ಸಾರ್ವಜನಿಕ ಉದ್ದೇಶಕ್ಕಾಗಿ ಅದನ್ನು ಬಳಸ್ತಾ ಇದ್ರು.
ಅದು ಹಾಂ.
ಕಟ್ಟಡ ಅಲ್ಲ ಅದು, ಕಟ್ಟಡ ಅಲ್ಲ ಅದು, ಶೆಡ್ ಅದು.
ಹಾಂ.
ಅದು ಈಗ ಅದು ದಾಖಲೆ ಸಂಬಂಧಪಟ್ಟ ಇಲಾಖೆಗಳಿಗೆ ಗೊತ್ತದು.
ಅದು ನಿರ್ಮಿಸಿದ್ದ. ಹಾಂ, ಹೇಳ್ರಿ.
ಈಗ ಅದು ದಾಖಲೆ ಅಂತಂತಂದ್ರೆ ಇವತ್ತು ಅವತ್ತಿನ ಸಚಿವರು ಆ ಒಂದು ಪಂಪಾಸರೋವರದ ಅಭಿವೃದ್ಧಿಗೋಸ್ಕರ ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಚರ್ಚಿಸಿ, ಇವತ್ತು ಪ್ರಾಚ್ಯವಸ್ತು ಇಲಾಖೆ ಇರ್ಬೋದು, ಅದ್ರ ಚರ್ಚಿಸಿ ಅವರ ಅನುಮತಿಯನ್ನು ಪಡೆದು ಆ ಒಂದು ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದರು. ಇದು ಆ್ಯಕ್ಚುಲಿ ಕಟ್ಟಡ ಶಬ್ದ ಉಪಯೋಗಿಸೋದಕ್ಕಿಂತ ಅದು ತಾತ್ಕಾಲಿಕ ಶೆಡ್ಡು ಅಂತಂದ್ರೆ ಒಳ್ಳೆಯ ಒಂದು ಇದು ಅನಿಸುತ್ತೆ ನಮಗೆ, ನಿದರ್ಶನ ಅನಿಸುತ್ತೆ. ಯಾಕಂತಂದ್ರೆ ಅದಕ್ಕೆ ಯಾವುದೇ ಒಂದು ಫೌಂಡೇಶನ್ ಸ್ಟ್ರಕ್ಚರ್ ಇಲ್ಲ, ಪರ್ಮನೆಂಟ್ ಸ್ಟ್ರಕ್ಚರ್ ಇಲ್ಲ ಅದಕ್ಕೆ. ಅದು ಕುಡಿಯಲ್ಲಿ ಅದನ್ನು ನಿರ್ಮಾಣ ಮಾಡಿದ್ರು ಮತ್ತು ಹುಲ್ಲು ಮತ್ತು ಚಾವಣಿಗಳಿಂದ ನಿರ್ಮಾಣ ಮಾಡಿದಂಥದ್ದು ಮತ್ತು ಮಣ್ಣಿನಿಂದ ನಿರ್ಮಾಣ ಮಾಡಿದ್ದದು. ಆ ಒಂದು ಯಾವುದೇ ಪಾರಂಪರಿಕ ಧಕ್ಕೆ ತರಲಾರದೆ ಅದನ್ನು ಸರಳವಾಗಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದನ್ನು ಏನಪ್ಪ ಅಂದ್ರೆ ಜನಾರ್ದನ ರೆಡ್ಡಿ ಅವರು ಇವತ್ತೇನೋ ನಮ್ಮ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಒಂದು ಪಕ್ಷವನ್ನು ಹುಟ್ಟಾಕಿ ಇವತ್ತು ರಾಜಕೀಯದಲ್ಲೇ ಒಂದು ಸಂಚಲನವನ್ನು ಮೂಡಿಸಿದ್ದಾರೆ. ಇವತ್ತು ಮೂರನೇ ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಇವತ್ತು ಅವತ್ತಿನ ಸಂದರ್ಭದಲ್ಲಿ ಇವತ್ತು ಸುಮಾರು 8ರಿಂದ 10 ಸೀಟು ನಮ್ಮ ಸಾಹೇಬ್ ಗೆಲ್ಬೇಕಾಗಿತ್ತು, ನಮ್ಮ ಪಕ್ಷ ಗೆಲ್ಬೇಕಾಗಿತ್ತು. ಆದರೆ ಈ ಒಂದು ಕೆಲವೊಂದು ಭಾಗ್ಯಗಳ ಇವನು ಭಾಗ್ಯ ಕೊಟ್ಟರಲ್ಲ ಕೆಲ ಕಾಂಗ್ರೆಸ್ ಪಕ್ಷ, ಆ ಭಾಗ್ಯಗಳಿಂದ ನಾವು ಹೆಚ್ಚಿನ ಸೀಟ್ ತಗೊಳಕ್ ಆಗದೇ ಇದ್ರು ಕೂಡ ಏಕ ವ್ಯಕ್ತಿ ಗೆದ್ದು ಬಂದು ಇವತ್ತು ಅಭಿವೃದ್ಧಿ ಪಥದಂತೆ ಅವ್ರು ನಡೀತಾ ಇದ್ದಾರೆ. ಅವರು ಕೂಡ ಮಾಲೆ ಧರಿಸಿ, ಕಳೆದ ವರ್ಷ ಕೂಡ ಅವ್ರು ಮಾಲೆ ಧರಿಸಿದ್ರು. ಆದ್ರೆ ಇಷ್ಟರ ಮಟ್ಟಿಗೆ ಅವರು ಈ ಒಂದು ವ್ಯವಸ್ಥೆ ಕೂಡ ಅವರು ತಾವು ಕಣ್ಣಾರೆ ನೋಡಿದ್ದನ್ನ ಅದನ್ನು ಸರಿಪಡಿಸಿ ಇವತ್ತು ಎಲ್ಲರ ಜನಮೆಚ್ಚಿಗೆ ರೀತಿಯಲ್ಲಿ ಇವತ್ತು ಸುಮಾರು 5 ದಿವಸಗಳ ಸತತ ಕಾಲ ಅಲ್ಲೇ ಇದ್ದು ತಾವು ಕೂಡ ಮಾಲೆ ಧರಿಸಿ ಮತ್ತು ಆಂಜನೇಯನ ದರ್ಶನ ವ್ಯಕ್ತಿಗೆ ಆ ಒಂದು ಕಪ್ಪು ಚುಕ್ಕೆ ರೀತಿಯಲ್ಲಿ ಒಂದು ಕೆಲಸ ಮಾಡಿದ್ರು ಅಂತ ಹೇಳಿ ನಮ್ಗೆ ಅನುಮಾನ ಇರೋದು ವಿರೋಧ ಪಕ್ಷದವ್ರ ಮೇಲೆ ಅನುಮಾನ ಇದೆ ಒಂದು.
ಯಾರ ಮೇಲೆ ಅನುಮಾನ ಇದೆ ಸರ್ ನಿಮಗೆ?
ಆಮೇಲೆ ಯಾವ ದುಷ್ಕರ್ಮಿ ಕೂಡ ಆಗಿರ್ಬೋದು, ಯಾವುದೇ ವ್ಯಕ್ತಿ ಕೂಡ ಅದನ್ನು ಮಾಡಿರ್ಬೋದು. ಯಾಕಂದ್ರೆ ನಾವು ನೇರವಾಗಿ ನೋಡದೇ ಇರೋದ್ರಿಂದ ಅದು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ತನಿಖೆ ಮಾಡಿ ಅದನ್ನ ಹೊರಗೆ ತರಬೇಕಂತ ಕೆಲಸ ಮಾಡಬೇಕಾಗ್ತದೆ.
CC camera ಇದಾವ ಅಲ್ಲಿ?
ಅಲ್ಲಿ ಗುಡಿ ಹತ್ರ ಇದೆ, ಬಟ್ ಆದ್ರೆ ಆ ಶೆಡ್ ಹತ್ರ ಇಲ್ಲ, ಯಾವುದೇ CC ಕ್ಯಾಮ್ರಾ ಇಲ್ಲ.
ಗುಡಿ ಗುಡಿ ಹತ್ರ ಇದಾವೆ. ಹಾಂ,
ಮತ್ತು ತಾತ್ಕಾಲಿಕ ಶೆಡ್ ಇರೋದ್ರಿಂದ, ಹುಲ್ಲಿನ ಛಾವಣಿ ಕೂಡ ಇರೋದ್ರಿಂದ ಅಲ್ಲಿರ್ತಕ್ಕಂಥ ಎಲ್ಲ ಪೀಠೋಪಕರಣ ಇವೆಲ್ಲ ಕೂಡ ಸಂಪೂರ್ಣವಾಗಿ ಭಸ್ಮವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಡೋದು ನೋಡಿದಾರೆ ಅದರ ಮತ್ತು ವಿಡಿಯೋ ಕ್ಲಿಪ್ಸ್ ಕೂಡ ಇದೆ ಸರ್, ನೋಡಿದಾರಿಲ್ಲ ಸರ್.
ಅಲ್ಲ, ಬೆಂಕಿ ಹಚ್ಚ.
ಅದಕ್ಕೆ ಸಂಶಯ ವ್ಯಕ್ತಪಡಿಸ್ತಾ ಇದೀವಿ ಸರ್ ನಾವು.
ಓಕೆ.
ಸಂಬಂಧಪಟ್ಟ ಈ ನಾವು DC ಅವರಿಗೆ ಕೂಡ ಮನವಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೀವಿ ಸರ್.
ರಾಜ್ಯಪಾಲರಿಗೂ ಪತ್ರವನ್ನು ಮಾಡಿದ್ದೀವಿ, ಗೃಹ ಮಂತ್ರಿಗಳಿಗೂ ಪತ್ರವನ್ನು ಮಾಡಿದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ಈಗ ಸುಮಾರು 8-9 ದಿವಸಗಳ ಕಾಲ ಮಾನ್ಯ ಶಾಸಕರು ಕೂಡ ಮಾಲೆಯನ್ನು ಧರಿಸಿ ಅಂಜನಾದ್ರಿ ಅಲ್ಲೇ ವಾಸ್ತವ್ಯ ಇಟ್ಟಿದ್ರು. ಸಾವಿರಾರು ಭಕ್ತರ ಜೊತೆಗೆ ಅಲ್ಲೇ ಬೆಟ್ಟದಲ್ಲೇ ಒಂದು ವಾಸವನ್ನು ಮಾಡಿ ಮತ್ತು ಹಿಂದೆಂದಿಗಿಂತಲೂ ಈ ಸಲ ಹನುಮ ಮಾಲೆ ಯಾತ್ರೆಯನ್ನು ಅತ್ಯಂತ ಯಶಸ್ವಿಯಾಗಿ ಮತ್ತು ಹಿಂದಿನಗಿಂತಲೂ ಹೆಚ್ಚಿನ ಮೂಲಭೂತ ಸೌಕರ್ಯಗಳನ್ನು ಈ ಸಲ ಕಲ್ಪಿಸಿ ಯಾವುದೇ ರೀತಿಯಾದಂಥ ಭಕ್ತಾದಿಗಳಿಂದ ಯಾವುದೇ ದೂರು ಬರದ ದೃಷ್ಟಿಯಲ್ಲಿ ಅತಿ ಹೆಚ್ಚಿನ ವ್ಯವಸ್ಥೆಯನ್ನು ಕಲ್ಪಿಸಿ ಅದನ್ನು ಯಶಸ್ವಿ ಮಾಡಿಕೊಟ್ರು. ಮತ್ತು ಅಂಜನಾದ್ರಿ ಮತ್ತು ಆನೆಗುಂದಿ ಭಾಗದ ಗ್ರಾಮೀಣ ಅಲ್ಲಿ ಒಂದು ಅಭಿವೃದ್ಧಿಗೋಸ್ಕರ ಹೆಚ್ಚು ಗಮನವನ್ನು ಹರಿಸ್ತಾ ಇದ್ದಾರೆ. ಮತ್ತು ಹಿಂದೆ ಕೆಲವು ರಾಜಕೀಯ ಪಕ್ಷಗಳು ಗಣೇಶೋತ್ಸವವನ್ನು, ಅಯ್ಯಪ್ಪ ಸ್ವಾಮಿಯನ್ನು ಮತ್ತು ಆಂಜನಾದ್ರಿಯನ್ನೇ ಬಂಡವಾಳವಾಗಿ ಮಾಡಿಕೊಂಡು ರಾಜಕಾರಣ ಮಾಡ್ತಾಯಿದ್ರು. ಅವರಿಗೆ ಎಲ್ಲೇ ಒಂದು ಕಡೆ ಈ ಸಲ ಅತ್ಯಂತ ಹೆಚ್ಚು ಅಂಜನಾದ್ರಿಗೆ ಶಾಸಕರು ಒತ್ತು ಕೊಡೋದ್ರಿಂದ ಮತ್ತು ಈ ಸಲ ಗಣೇಶೋತ್ಸವದ ಗಂಗಾವತಿಯಲ್ಲಿ ಅತ್ಯಂತ ಶಾಂತಿಯುತವಾಗಿ ಸಾಮರಸ್ಯದಿಂದ ಗಣೇಶೋತ್ಸವವನ್ನು ಶಾಸಕರೇ ಸ್ಥಳೀಯವಾಗಿ ಅವತ್ತು ಹಾಜರಿದ್ದು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯನ್ನು ಇಟ್ಕೊಂಡು ಶಾಂತಿಯುತದಿಂದ ಗಣೇಶೋತ್ಸವವನ್ನು ನಡೆಸಿಕೊಟ್ರು. ಹೀಗಾಗಿ ಕೆಲವು ಪಕ್ಷಗಳಿಗೆ ಇನ್ನು ತಮಗೆ ಬಂಡವಾಳ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಏನೊಂದು ಜಾತ್ಯತೀತ ದೃಷ್ಟಿಯಿಂದ ಇತ್ತೀಚಿನ ದಿನದಲ್ಲೇ ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ತಾ ಇರೋದ್ರಿಂದ ಜನಾರ್ದನ್ ರೆಡ್ಡಿ ಅವರು ಎಲ್ಲೋ ಒಂದು ಕಡೆಗೆ ಒಂದು ಅಪಪ್ರಚಾರವನ್ನು ಕೈಗೊಳ್ಳಬೇಕು. ಈ ಥರ ಶೆಡ್ಡನ್ನು ಸುಟ್ಟು, ರೆಡ್ಡಿದು ಆಫೀಸ್ ಸುಟ್ಟಾರ, ರೆಡ್ಡಿದು ಇದನ್ನು ಸುಟ್ಟಾರ ಅಂತ ಈ ಥರ ಅವರು ಇದಕ್ಕೆ ಕಪ್ಚುಕ್ಕೆ ತರಬೇಕು ಅಂತಕ್ಕಂಥ ಉದ್ದೇಶ ಈ ವಿರೋಧ ಪಕ್ಷದೊಳಗೆ ಇರ್ಬೋದು ಅಂತಕ್ಕಂಥದ್ದು ನಮ್ಮದು ಒಂದು ಅತ್ಯಂತ ಗಾಢವಾದ ನಂಬಿಕೆ. ಬಟ್ ತನಿಖೆ ನಂತರ ಅದಕ್ಕೆ ನಾವು ಒಪ್ಕೊಳ್ಳೇಬೇಕಾಗುತ್ತೆ.
ಇದು
ಆದರೆ ಗಂಗಾವತಿಯಲ್ಲಿ ಇದೇನು ಹೊಸದಲ್ಲ, ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಸಾಕಷ್ಟು ಚುನಾವಣಾತ್ಮಕವಾಗಿ ಮತ್ತು ರಾಜಕೀಯವಾಗಿ ಸಾಕಷ್ಟು ಗಲಭೆಗಳು ಸಾಕಷ್ಟು ನಡೆದಿರೋದು ಗಂಗಾವತಿಯಲ್ಲಿ ಸಾಮಾನ್ಯ. ಗಂಗಾವತಿ ವಿಧಾನಸಭೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಸೂಕ್ಷ್ಮ ವಿಧಾನಸಭೆ ಆಗಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ಉಳಿದ ನಮ್ಮ 4,000 ವಿಧಾನಸಭಾ ಕ್ಷೇತ್ರದಲ್ಲಿ ಸಾಮರಸ್ಯ ಇದೆ, ಅಷ್ಟು ಯಾವುದೇ ಪಕ್ಷದಿದ್ದರೂ ಕೂಡ ಒಂಥರ ಶಾಂತಿ ನೆಲೆಸಿದೆ. ಆದರೆ ಗಂಗಾವತಿಯಲ್ಲಿ ಇದೇನು ಹೊಸದಲ್ಲ, ಸುಮಾರು 20 ವರ್ಷಗಳ ಕಾಲದಿಂದ ಒಮ್ಮೊಮ್ಮೆ ಒಬ್ಬ ವ್ಯಕ್ತಿಯನ್ನು ಗುರಿಯಾಗಿಟ್ಕೊಂಡು ಮಾಡ್ತಾರೆ, ಕೆಲವೊಮ್ಮೆ ಒಂದು ಪಕ್ಷವನ್ನು ಗುರಿಯಾಗಿಟ್ಕೊಂಡು ಮಾಡ್ತಾರೆ. ಹಲವಾರು ಉಪಯುಕ್ತ ಶಕ್ತಿಗಳು ಗಂಗಾವತಿಯಲ್ಲಿ ವಾಸವಾಗಿದ್ದಾರೆ. ಆಗಿದೆ ಸರ್, ನಿನ್ನೆ ಕಂಪ್ಲೇಂಟ್, ಇವತ್ತು ಅಧಿಕೃತವಾಗಿ FIR ಆಗಿ ಕಾಪಿ ಬರ್ತದೆ. ಬಟ್ ನಾವು ಇತ್ತೀಚಿನ ದಿನದಲ್ಲಿ ಪಕ್ಷವನ್ನು ಕೂಡ ಬಲಪಡಿಸ್ತಾ ಇದ್ದೀವಿ, ಪಕ್ಷವನ್ನು ವಿಸ್ತರಿಸ್ತಾ ಇದ್ದೀವಿ ಮತ್ತು ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಗಳನ್ನು ಹಾಕುವ ನಿಟ್ಟಿನಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನು ನಡೆಸಿಕೊಂಡಿದ್ದೀವಿ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಕ್ಕಂಥ ವಿರೋಧ ಪಕ್ಷಗಳು ಎಲ್ಲ ಒಂದು ಕಡೆ ನಮ್ಮ ತೇಜೋವಧೆ ಮಾಡಬೇಕು, ಆತ್ಮಸ್ಥೈರ್ಯವನ್ನು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲಾಖೆಗಳನ್ನು ಒತ್ತಾಯಿಸೋದೇನಂತಂದರೆ, ಈ ಪ್ರಕರಣ ಮುಂದೆ ಇಂಥ ಥರ ನಡೀದೆ ಅಂತಂದರೆ ಈಗಲೇ ಇದನ್ನು ಮುಂಬರುವ ಲೋಕಸಭಾ ಚುನಾವಣೆ ಕಾವು ಹೇಳೋದರ ಜೊತೆಗೆ ಈಗಿಂಥವಕ್ಕೆ ಸ್ವಲ್ಪ ಕಠಿಣವಾಗಿ ಅದನ್ನು ಶೀಘ್ರದಲ್ಲೇ ತನಿಖೆ ಮಾಡಿ ಅಂಥ ಶಕ್ತಿಗಳನ್ನು ಮಟ್ಟ ಹಾಕಬೇಕಂತಕ್ಕಂಥದ್ದು ನಮ್ಮ ವಿಚಾರ ಸರ್.
ಗಂಭೀರವಾಗಿ ಕಡಿವಾಣ.